ನಮಸ್ಕಾರ ಸ್ನೇಹಿತರೆ, Isiri's Handmade ಮತ್ತು Handwritten ಚಾನೆಲ್ನ ಮನದಾಳದ ಸಾಲುಗಳ ಮತ್ತೊಂದು ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ.
ಜೀವನ ಪ್ರೀತಿ, ಸ್ನೇಹ, ಆಸೆ, ಆಕಾಂಕ್ಷೆ, ಖುಷಿ, ನೋವು ಇವೆಲ್ಲದರಿಂದ ಕೂಡಿರುತ್ತದೆ. ಇವೆಲ್ಲ ಇದ್ದಾಗಲೇ ಒಂದು ಜೀವನ ಅಂತ ಆಗೋದು. ಆದರೆ ನಮ್ಮಲ್ಲಿ ಅನೇಕರು ನಿರಾಶೆಗಳೆಂಬ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಾ ಬದುಕಲ್ಲಿ ಕೇವಲ ನೋವುಗಳೇ ತುಂಬಿದೆ ಎಂದು ವ್ಯಥೆ ಪಡುತ್ತಿರುತ್ತೇವೆ. ಆ ಸಮಸ್ಯೆಗಳಿಂದ ಎಷ್ಟೇ ಹೊರಬರಲು ಪ್ರಯತ್ನಿಸಿದರೂ ಸಾಧ್ಯವಾಗದೆ ಅವರ ಮಾನಸಿಕ ಸ್ಥಿತಿ ದಿನೇ ದಿನೇ ಕುಗ್ಗಿ ಹೋಗುತ್ತಿರುತ್ತದೆ. ಇದು ನನ್ನ ಬದುಕು, ನಾನು ಖುಷಿಯಾಗಿರಬೇಕು ಅಂದುಕೊಳ್ಳುವುದು, ಏನನ್ನಾದರೂ ಬಯಸುವುದು, ಬಯಸಿದ್ದನ್ನು ಪಡೆದುಕೊಳ್ಳುವುದು ಎಲ್ಲವೂ ನಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಅದು ನನ್ನ ಹಕ್ಕು, ಅದಕ್ಕೆ ಯಾರಪ್ಪಣೆಯೂ ಬೇಕಿಲ್ಲ ಎಂದು ಮನಸ್ಸಿನಲ್ಲಿ ಸದಾ ಅಂದುಕೊಳ್ತೀರಿ. ಏಕೆಂದರೆ ಕೆಲವೊಮ್ಮೆ ಯಾವುದನ್ನೇ ಆದರೂ ಕಾರ್ಯರೂಪಕ್ಕೆ ತರುವ ಮೊದಲು ಅದರ ಬಗೆಗಿನ ಆಲೋಚನೆ ಮತ್ತು ದೃಢ ಸಂಕಲ್ಪ ತುಂಬ ಮುಖ್ಯವಾಗಿರುತ್ತದೆ. ಇದರಿಂದ ಸ್ವಲ್ಪ ಪ್ರತಿಶತದಷ್ಟು ಕೆಲಸ ಆದ ಹಾಗೆ. ಸ್ನೇಹಿತರೆ, ಯಾರಿಗೇ ಆದರೂ ಮುಂದೆ ಜೀವನದಲ್ಲಿ ಹೀಗೇ ಆಗಬೇಕು, ಆದರೆ ಚೆನ್ನಾಗಿರ್ತೀವಿ ಎಂದು ಎಷ್ಟೆಲ್ಲ ಆಸೆ ಕನಸುಗಳನ್ನ ಹೊತ್ತು ಸಾಕ್ತಾನೆ ಬರ್ತಿರ್ತೇವೆ. ಪ್ರತಿ ಬಾರಿಯೂ ಹೀಗೆ ಕನಸುಗಳನ್ನ ಕಾಣುತ್ತಾ ಮುಂದೆ ಸಾಗುತ್ತಿರುವಾಗ ಕೊನೆಗೊಂದು ದಿನ ಬರೀ ನಿರಾಶೆಗಳಲ್ಲಿಯೇ ಮುಳುಗಿಬಿಡ್ತೀವಿ. ಇನ್ನೇನು ದಡ ಸೇರಬೇಕು ಅನ್ನೋ ಅಷ್ಟರಲ್ಲೇ ನಿರಾಶೆಗಳೆಂಬ ದೊಡ್ಡ ದೊಡ್ಡ ಅಲೆಗಳ ಸುಳಿಯಲ್ಲಿ ಸಿಕ್ಕಿಕೊಳ್ತೀವಿ. ಇಷ್ಟೆಲ್ಲ ನಡೀತಿರುವಾಗ ನಮ್ಮಲ್ಲಿ ಮೂಡುವ ಪ್ರಶ್ನೆಗಳು, ಯಾಕೆ ಹೀಗೆ ಆಗ್ತಿದೆ, ಯಾವಾಗಲೂ ನನಗೇನೆ ಯಾಕೆ, ಹಾಗಾದರೆ ನಾನು ಏನನ್ನಾದರೂ ಆಸೆ ಪಡೋದೇ ತಪ್ಪ, ಇಲ್ಲ ಆಗಿದ್ದು ಆಗಲಿ ಅಂತ ಸುಮ್ಮನಾಗಿ ಬಿಡಬೇಕಾ? ಸ್ನೇಹಿತರೆ, ಒಂದೆರಡು ಬಾರಿ ನಾವು ಅಂದುಕೊಂಡಿದ್ದೆಲ್ಲ ಆಗುತ್ತಿಲ್ಲವೆಂದು ಸದಾ ದೂಷಿಸುತ್ತಾ ಕೂರುವುದು ತಪ್ಪು. ಇವುಗಳಿಂದ ನಮ್ಮ ಮನಸ್ಸು ಖಿನ್ನತೆಗೆ ಮತ್ತು ಒತ್ತಡಕ್ಕೊಳಗಾಗುತ್ತದೆ. ಪ್ರತಿ ಬಾರಿಯೂ ನಿರಾಶೆಗೊಂಡಾಗ ಸ್ವಲ್ಪ ತಾಳ್ಮೆಯಿಂದ ತಪ್ಪಿದ್ದೆಲ್ಲಿ ಎಂದು ಸ್ವಲ್ಪ ಹೊತ್ತು ನಮ್ಮಲ್ಲೇ ಜ್ಞಾನದ ರೂಪದಲ್ಲಿ ಆಲೋಚಿಸಿ ತಿಳಿದುಕೊಂಡು ಮತ್ತೆ ಎಚ್ಚರಗೊಂಡು ಹೊಸ ಹುಮ್ಮಸ್ಸಿನಿಂದ ಹೊಸ ಕನಸುಗಳನ್ನು ಹೊಸದೊಂದು ರೂಪದೊಂದಿಗೆ ಚಿತ್ರಿಸೋಕೆ ಶುರು ಮಾಡೋಣ. ಇಷ್ಟೆಲ್ಲ ನಡೆಯುತ್ತಿರುವಾಗ ಮತ್ತಷ್ಟು ಪ್ರಶ್ನೆಗಳು ಎದುರಾಗುತ್ತವೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದುಕೊಂಡ್ರೆ ಒಳ್ಳೆಯದಾಗೋದಾದರೂ ಯಾವಾಗ? ಕೆಲವೊಮ್ಮೆ ನಿರೀಕ್ಷೆಗಳು ಸಂದರ್ಭಗಳಿಂದಾಗಲಿ, ವ್ಯಕ್ತಿಯಿಂದಾಗಲಿ ಅಥವಾ ನಮ್ಮದೇ ಆದ ಸೋಲಿನಿಂದಾಗಲಿ ಸಾಕಷ್ಟು ನೋವನ್ನುಂಟು ಮಾಡಿರುತ್ತವೆ, ನಿಜ. ಆದರೆ ಈ ದಿನದ ಬಗ್ಗೆ ಯೋಚಿಸುತ್ತಾ ಮುಂದಿನ ಅಮೂಲ್ಯ ಕ್ಷಣಗಳನ್ನು ಹಾಳು ಮಾಡಿಕೊಳ್ಳುವುದು ಎಷ್ಟು ಸರಿ?
ಸ್ನೇಹಿತರೆ, ದುಃಖ ನಿರಾಶೆ ಯಾರಿಗಿಲ್ಲ ಹೇಳಿ? ಪ್ರತಿ ಬಾರಿಯೂ ನಾವು ನಿರಾಶೆಗೊಂಡು ದುಃಖಿಸುವಾಗ ಬರುವ ಕಣ್ಣೀರ ಹನಿಗಳು ಒಂದೊಂದು ಪಾಠ ಕಲಿಸುತ್ತವೆ. ಆ ಪಾಠಗಳು ವ್ಯಕ್ತಿಯನ್ನು ಬದಲಿಸುವಲ್ಲಿ ಮುಂದಾಗುತ್ತವೆ. ಜೀವನವೆಂಬ ಸಾಗರದಲ್ಲಿ ಈಜಿ ದಡ ಸೇರಬೇಕಾದರೆ ಎಷ್ಟೋ ಅಡೆತಡೆಗಳು, ಮಳೆ, ಗಾಳಿ, ಮಿಂಚು, ಸಿಡಿಲು, ನೀರಿನೊಡಲ ಸುಳಿಗಳು, ಅಲೆಗಳ ಬೋರ್ಗರೆತ, ಯಾವುದಕ್ಕೂ ಹೆದರದೆ ಕುಗ್ಗದೆ ಬಂದಿದ್ದನ್ನ ಯುಕ್ತಿಯಿಂದ ಎದುರಿಸಿ ಈಜಿ ದಡ ಸೇರುವನು ಅವನೇ ನಿಜವಾದ ಜೀವನವನ್ನು ಅರ್ಥೈಸಿಕೊಂಡವನು, ಹೇಗೆ ಬದುಕಿ ತೋರಿಸಬೇಕೆಂದು ಉದಾಹರಣೆಯಾದವನು. ಅಬ್ದುಲ್ ಕಲಾಂ ಅವರು ಹೇಳುವ ಹಾಗೆ, ಯಶಸ್ವಿ ಆಗ್ತೀನಿ ಎಂಬ ನಿರ್ಧಾರ ನಿನ್ನಲ್ಲಿ ಬಲವಾಗಿದ್ದರೆ ಸೋಲು ಎಂದಿಗೂ ನಿನ್ನನ್ನು ಹಿಮ್ಮೆಟ್ಟಿಸುವುದಿಲ್ಲ ಎಂದು. ಜೀವನದಲ್ಲಿ ನೋವುಗಳು, ಹತಾಶೆಗಳು, ಅನಿರೀಕ್ಷಿತ ತಿರುವುಗಳು, ಅವಮಾನಗಳು, ಹಿಂಜರಿಕೆಗಳನ್ನೆಲ್ಲ ನಾವು ನಿಶ್ಚಲ ಮನಸ್ಸಿನಿಂದ ತುಳಿದು ಹಿಮ್ಮೆಟ್ಟಿದಾಗ ಯಶಸ್ಸಿನತ್ತ ಮುಂದಿನ ಹೆಜ್ಜೆಯನ್ನು ಇಡುವುದಕ್ಕೆ ಸಾಧ್ಯವಾಗುತ್ತದೆ. ಬಂಧುಗಳೇ, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಸಾಧಕನ ಜೀವನ ಚರಿತ್ರೆಯನ್ನು ಒಮ್ಮೆ ಕೇಳಿ ನೋಡಿ. ಯಶಸ್ಸನ್ನು ಪಡೆಯುವಲ್ಲಿ ಅದರ ಪ್ರಯತ್ನದ ದಾರಿಯತ್ತ ಗಮನಿಸಿದಾಗ ಅದೆಷ್ಟು ಬಾರಿ ಸೋಲನ್ನು ಕಂಡಿರುತ್ತಾರೆ, ಅವಮಾನಗಳನ್ನು ಎದುರಿಸಿರುತ್ತಾರೆ. ಅವೆಲ್ಲವನ್ನು ಹಿಮ್ಮೆಟ್ಟಿ ಮುಂದೆ ಬಂದು ಸಾಧನೆಯನ್ನು ತಮ್ಮ ಮುಡಿಗೇರಿಸಿಕೊಂಡಿರುತ್ತಾರೆ. ಆದರೆ ನಾವುಗಳು ಮಾಡುವ ಮೊದಲ ದೊಡ್ಡ ತಪ್ಪು ಏನೆಂದರೆ, ನನ್ನಿಂದಾಗದೆ ಸೋತು ಹೋದೆನಲ್ಲ ಎಂದು ನಮ್ಮದೇ ಯಶಸ್ಸಿನ ದಾರಿಗೆ ನಾವೇ ಬ್ರೇಕ್ ಹಾಕಿಕೊಳ್ಳುತ್ತಿದ್ದೇವೆ. ಸೋಲೇ ಗೆಲುವಿನ ಮೆಟ್ಟಿಲೆಂದು ತಿಳಿದು ಎದ್ದು ನಿಂತು ಮುಂದೆ ಸಾಗಲೇಬೇಕಿದೆ. ಯಾವ ವ್ಯಕ್ತಿ ಜೀವನದಲ್ಲಿ ಸೋತು ಗೆದ್ದಿರುತ್ತಾನೆಯೋ ಅವನೇ ನಿಜವಾದ ಸಾಧಕ. ನಮ್ಮೊಂದಿಗೆ ಯಾರೂ ಇಲ್ಲವೆಂದು ಕೊರಗುವುದು ಬೇಡ. ನಮ್ಮಲ್ಲಿನ ಛಲ, ಆತ್ಮವಿಶ್ವಾಸವೇ ನಮಗೆ ಗುರುವಾಗಿ ಯಶಸ್ಸಿನ ಗುರಿಯತ್ತ ನಮ್ಮನ್ನ ಕರೆದೊಯ್ಯುತ್ತದೆ. ಎಂದಿಗೂ ನಮ್ಮ ಪ್ರಯತ್ನ ನಿರಂತರವಾಗಿರಲಿ. ಶ್ರಮದ ಪ್ರತಿಫಲ ಕೊನೆಗೊಂದು ದಿನ ಸಿಕ್ಕೇ ಸಿಗುತ್ತದೆ. ಸ್ನೇಹಿತರೆ, ಮತ್ತೊಂದು ವಿಭಿನ್ನ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಧನ್ಯವಾದಗಳು. ಶುಭ ದಿನ.